First LPG connection deposit, okay, either 14.2 kg ಒಂದು ಸಿಲಿಂಡರ್ ಅಥವಾ 5 kg ಎರಡು ಸಿಲಿಂಡ್ರು, ಅದಾದಮೇಲೆ ರೆಗ್ಯುಲೇಟ್ರು ಮತ್ತು ರೆಗ್ಯುಲೇಟ್ರು, ಇದಿಷ್ಟು ಫ್ರೀಯಾಗಿ ಸಿಗ್ತದೆ. ಅದಲ್ಲದೆ ಒಂದು ಸ್ಟೋವು ಮತ್ತು ಸಾರಿ, ಈವನ್ ಸುರಕ್ಷಾ ಹೋಸ್ ಕೂಡ ಇದು ಸಿಗ್ತದೆ, ಫ್ರೀಯಾಗಿ ಸಿಗ್ತದೆ. ಇವಾಗ ಪ್ರಧಾನಮಂತ್ರಿ ಉಜ್ವಲ ಯೋಜನೆ ಇನ್ನೂ ಕಂಟಿನ್ಯೂ ಮಾಡಿಕೊಂಡು ಈಗ ಏಕೆಂತಂದರೆ ಹೆಚ್ಚು ಹೆಚ್ಚು ಈಗ ಪಾಪ್ಯುಲೇಷನ್ ಗ್ರೋತ್ ಆಗಿರ್ಬೋದು ಅಥವಾ ಮನೆಗಳು ಸ್ಪ್ಲಿಟ್ ಆಗಿರ್ಬೋದು, ಅಂದರೆ ಕುಟುಂಬಗಳು ಸ್ಪ್ಲಿಟ್ ಆಗಿರ್ಬೋದು. ಅದಕ್ಕೋಸ್ಕರ ಈ ವರ್ಷ ಕೂಡ ಮತ್ತೆ 75 ಲಕ್ಷ ಹೆಚ್ಚುವರಿ ಕನೆಕ್ಷನ್ಸ್ ಕೊಡಬೇಕಂತ ಈ ಯೋಜನೆ ಮತ್ತೆ ಪ್ರಾರಂಭವಾಗಿದೆ. ಇಡೀ ಇಂಡಿಯಾದಲ್ಲಿ ಇವಾಗ ಟಾರ್ಗೆಟ್ ಇರ್ತಕ್ಕಂಥದ್ದು 75 ಲಕ್ಷ ಹೊಸ ಉಜ್ವಲ ಯೋಜನೆಗಳನ್ನು, ಸಾರಿ, ಉಜ್ವಲ ಕನೆಕ್ಷನ್ಗಳನ್ನ ಕೊಡಬೇಕು ಅಂತ. ಅದರಲ್ಲಿ ನಮ್ಮ karnataka ಕ್ಕೆ ಬಂದು ಅರೌಂಡ್ 3 ಲಕ್ಷ, ಹತ್ತತ್ರ 3 ಲಕ್ಷ ಕನೆಕ್ಷನ್ ಟಾರ್ಗೆಟ್ ಇದೆ. ಈಗಾಗಲೇ ನಾವು 1,26,000 ಕನೆಕ್ಷನ್ಗಳನ್ನ ಮೂರು OMCಸಿಂದ ಕೊಟ್ಟಾಗಿದೆ. ಡಿಸೆಂಬರ್ ಒಳಗಡೆ 1.5 ಲಕ್ಷ ರೀಚ್ ಮಾಡಬೇಕಂತ. ಇನ್ನು ಉಳಿದಂತೆ ಇನ್ನು 2-3 ವರ್ಷ, 2-3 ತಿಂಗಳೇನು ಬಾಕಿ ಇದೆ ಈ ವರ್ಷದಲ್ಲಿ, ಅದನ್ನು ನಾವು ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಸೊ ಈ ಉಜ್ವಲ ಯೋಜನೆ ಮೇಯ್ನ್ ಏನಂತಂತಂದರೆ, ಹಾಂ, ಯಾರ್ಯಾರು ಬೆನಿಫಿಷರೀಸ್ ಇರ್ತಾರೆ ಅಂತಂದ್ರೆ, ಒಂದು SECC data ಲಿಸ್ಟಲ್ಲಿ ಇರ್ತಕ್ಕಂಥ ಫ್ಯಾಮಿಲೀಸು. ಅದು ಆಲ್ರೆಡಿ ಈಗ ಆ ಯೋಜನೆ ಮುಗ್ದೋಗಿದೆ. SECC data ಅಂದರೆ ಒಂದು ಲಿಮಿಟೆಡ್ ಯೋಜನೆ ಆಗಿರ್ತಿತ್ತು ಅದು. SECC data link ಮೇಲೆ ಕ್ಲಿಕ್ ಮಾಡ್ತೀರಾ? 11 2011 ಅಂತ ಒಂದು ಲಿಂಕ್ ಇದೆಯಲ್ಲ. ಹಾಂ, ಓಕೆ. ಸೊ ಇದರಲ್ಲಿ ಆಲ್ರೆಡಿ 10 ಕೋಟಿ ನಮಗೆ ಟಾರ್ಗೆಟ್ ಇದ್ದಿದ್ದು, ಸಾರಿ, 5 ಕೋಟಿ ಟಾರ್ಗೆಟ್ ಇದ್ದಿದ್ದು, ಆಲ್ರೆಡಿ ನಾವು ಅದು ರೀಚ್ ಆಗಿದ್ದೀವಿ. ಇದು ತುಂಬ ಹಳೆಯದು, 2011 ಸೆನ್ಸಸ್ ಪ್ರಕಾರ ಇರ್ತಕ್ಕಂಥದ್ದು. ಡಿಪ್ರವೇಷನ್ ಕ್ರೈಟೀರಿಯಾ, ಯಾರ್ಯಾರಿಗೆ ಏನೇನು ಡಿಪ್ರವೇಷನ್ ಇದೆ ಅದು ಒಂದು ಸ್ವಲ್ಪ ಕ್ಲಿಕ್ ಮಾಡಿ ಸರ್. ಡಿಪ್ರವೇಷನ್ ಕ್ರೈಟೀರಿಯಾ. ಹಾಂ, ಓಕೆ. ಏನಂತಂತಂದರೆ ಈಗ ಅವಶ್ಯಕತೆ ಇರದೆ ಏನಂತಂದರೆ SC ST house holds ಆಗಿರ್ಬೋದು, ಫಾರೆಸ್ಟ್ ಡ್ವೆಲ್ಲರ್ಸ್ ಆಗಿರ್ಬೋದು, ಇಂಥವ್ರಿಗೆಲ್ಲ ನಾವು ಟಾರ್ಗೆಟ್ ಮಾಡಿ ಕೊಡ್ತಾ ಇದ್ದೀವಿ. ಅದಲ್ಲದೆ ಬಡತನ ರೇಖೆಗಿಂತ ಕಡಿಮೆ ಕೆಳಗಿರ್ತಕ್ಕಂಥ ಫ್ಯಾಮಿಲೀಸ್ ಕೂಡ ಬಂದು ಈ ಯೋಜನೆಯ ಒಂದು ಬೆನಿಫಿಟನ್ನು ತಗೋಬೋದು. ಏನಿಲ್ಲ, ಒಂದು ಆಧಾರ್ ಕಾರ್ಡು, ಎಲ್ಲ ಫ್ಯಾಮಿಲಿ ಮೆಂಬರ್ಸ್ 18 ವರ್ಷಕ್ಕಿಂತ ಏನು ಜನ ಇರ್ತಾರೆ ಅವ್ರಿಗೆ ಆಧಾರ್ ಕಾರ್ಡು ಮತ್ತು ಅಡ್ರೆಸ್ ಪ್ರೂಫ್. ಅಡ್ರೆಸ್ ಪ್ರೂಫ್ ಏನಾದರೂ ಆಗಿರ್ಬೋದು, ರೇಷನ್ ಕಾರ್ಡ್ ಆಗಿರ್ಬೋದು, ಮತ್ತು ಏನಾದರೂ ಆಗಿರ್ಬೋದು. ಬಟ್ ನಮಗೆ ಒಂದು ಯಾವುದೇ ಒಂದು ಅಡ್ರೆಸ್ ಪ್ರೂಫ್ ಇದ್ದರೆ, ಗೌರ್ಮೆಂಟ್ ರೆಕಗ್ನೈಸ್ಡ್ ಅಡ್ರೆಸ್ ಪ್ರೂಫ್ ಇದ್ದರೆ ಅಡ್ರೆಸ್ ಪ್ರೂಫ್ ಕೊಡ್ತೀವಿ. ಈ ಹೊಸ ಯೋಜನೆಯಲ್ಲಿ ಇನ್ನೊಂದೇನಂತಂತಂದ್ರೆ, ಈವನ್ ಮೈಗ್ರೆಂಟ್ ವರ್ಕರ್ಸ್ ಏನಿದ್ದಾರೆ, ಅಂದರೆ ವಲಸೆ ಬಂದು ಇಲ್ಲಿ ಬೇರೆ ಕಡೆಯಿಂದ ಕೆಲಸ ಮಾಡ್ತಾ ಇರ್ತಾರೆ, ಅಂಥವ್ರಿಗೆ ಕೂಡ ಉಜ್ವಲ ಯೋಜನೆಯನ್ನು ಇದನ್ನು ಕೊಡ್ಬೋದು. ಯಾರಿಗೆ ಅಡ್ರೆಸ್ ಪ್ರೂಫ್ ಇಲ್ಲ ಅಂದರೂ ಕೂಡ ಅಂಥವ್ರಿಗೆ ನಾವು ಒಂದು ಡಿಕ್ಲರೇಷನ್ ತಗೊಂಡು ನಾವು ಈ ಯೋಜನೆಯನ್ನು ನಾವು, ಸಾರಿ, ಈ ಕನೆಕ್ಷನ್ನ ನಾವು ಕೊಡ್ತಾ ಇದ್ದೀವಿ.
ಏನೇನು ಫ್ರೀ ಇದೆ ಅಂತಂತಂದರೆ, ಒಂದೇ ಒಂದು ನಿಮಿಷ. ಏನು ಫ್ರೀ ಇದೆ ಅಂತಂದರೆ, first LPG connection deposit, okay, either 14.2 kg ಒಂದು ಸಿಲಿಂಡರ್ ಅಥವಾ 5 kg ಎರಡು ಸಿಲಿಂಡ್ರು. ಅದಾದಮೇಲೆ ರೆಗ್ಯುಲೇಟ್ರು ಮತ್ತು ರೆಗ್ಯುಲೇಟ್ರು, ಇದಿಷ್ಟು ಫ್ರೀಯಾಗಿ ಸಿಗ್ತದೆ. ಅದಲ್ದೇ ಒಂದು ಸ್ಟೋವು ಮತ್ತು, ಸಾರಿ, ಈವನ್ ಸುರಕ್ಷಾ ಹೋಸ್ ಕೂಡ ಇದು ಸಿಗ್ತದೆ, ಫ್ರೀಯಾಗಿ ಸಿಗ್ತದೆ. ಸ್ಟೋವ್ಗೆ ಅಡಿಷ್ನಲಿ ನಾವು ಏನು ಅಮೌಂಟ್ ಬರ್ತದೆ ಅದನ್ನು ಲೋನ್ ಅಂತ ಕೊಡ್ತೀವಿ. ಆ ಲೋನ್ನು ಕಸ್ಟಮರ್ಗೆ ಏನು ಸಬ್ಸಿಡಿ ಹೋಗ್ತದೆ, ಆ ಸಬ್ಸಿಡಿಯಿಂದ ರಿಕವರ್ ಮಾಡ್ತದೆ, okay, company. Okay, thank you so much. Thank you madam, thank you.
Pradhan Mantri Ujjwala Yojana ಬಗ್ಗೆ ಮಾಹಿತಿ ನೀಡಿದಂಥ ಹರ್ಷ ಸರ್ ಅವರಿಗೆ ಒಂದು ನೆನಪಿನ ಕಾಣಿಕೆ. ಧನ್ಯವಾದಗಳು. ನಮ್ಮ ಹೆಚ್ಚುವರಿ ಮಹಾನಿರ್ದೇಶಕರಾದಂಥ ಶ್ರೀ ರವೀಂದ್ರ ಸರ್ ಅವ್ರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತಾ, ಹಾಗೆ ಈ ಒಂದು ನಮ್ಮ ಮೈಸೂರು ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿರುವಂಥ ಶ್ರೀ ST Ravikumar sir ಅವ್ರಿಗೂ ಈ ಮೂಲಕ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ಹಾಗೆ ನಮ್ಮ DDPIB Prakash sir ಅವ್ರಿಗೂ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ಹಾಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ ನಮ್ಮ PIB ಮೂಲಕ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. Thank you so much.
ಇದು wrightnews. ಇದು wrightnews.